ಕೃಷ್ಣದ್ವೈಪಾಯನ ವ್ಯಾಸರು ರಚಿಸಿದ ಶ್ರೀಮದ್ ದೇವಿ ಭಾಗವತ ಪುರಾಣದಲ್ಲಿ ಬರುವ ಇನ್ನೊಂದು ಕಥೆಯನ್ನು ನೋಡೋಣ. ಪ್ರಾಚೀನ ಕಾಲದಲ್ಲಿ ಅರುಣ ಎಂಬ ಹೆಸರಿನ ಮಹಾಪರಾಕ್ರಮಿಯಾದ ಓರ್ವ ದೈತ್ಯನಿದ್ದನು. ದೇವತೆಗಳ ಬಗ್ಗೆ ಸದಾ ದ್ವೇಷಬುದ್ಧಿಯುಳ್ಳ ಈ ದಾನವನು ಪಾತಾಳಲೋಕದಲ್ಲಿ ವಾಸಿಸುತ್ತಿದ್ದನು. ದೇವತೆಗಳನ್ನು ಸೋಲಿಸಿ ಸ್ವರ್ಗಾಧಿಪತ್ಯವನ್ನು ಹೊಂದಬೇಕೆಂಬ ಮಹತ್ವಾಕಾಂಕ್ಷೆಯು ಅವನಲ್ಲಿ ಉಂಟಾಯಿತು. ಇವನು ಹಿಮಾಲಯಕ್ಕೆ ಪ್ರಯಾಣ ಬೆಳೆಸಿ ಬ್ರಹ್ಮದೇವನನ್ನು ಕುರಿತು ಕಠಿಣ ತಪಸ್ಸನ್ನು ಆಚರಿಸತೊಡಗಿದನು. ಹಸಿವು ಹಿಂಗಿಸಲು ಅವನು ತರಗೆಲೆಗಳನ್ನು ಭಕ್ಷಿಸತೊಡಗಿದನು. ಅವನು ತಾಮಸಿಕ ಕಾಮನೆಗಳಿಂದ ತಪಸ್ಸು ಮಾಡತೊಡಗಿದ್ದನು. ಎಷ್ಟೋ ಕಾಲ ಕಳೆದ ಬಳಿಕ ಅವನು ನಿರಾಹಾರಿಯಾಗಿ ಧ್ಯಾನಸ್ಥನಾದನು. ಘೋರ ತಪಾಚರಣೆ ಮಾಡತೊಡಗಿದ್ದ ಅವನ ದ್ವೇಷದಿಂದ ಪ್ರಚಂಡವಾದ ಅಗ್ನಿಯು ಅವನ ದೇಹದಿಂದ ಹೊರಟು ಜಗತ್ತನ್ನೇ ನಾಶಗೊಳಿಸಿತು. ಆ ಅಗ್ನಿಜ್ವಾಲೆಯನ್ನು ಕಂಡು ದೇವತೆಗಳು ಕಂಪಿಸತೊಡಗಿದರು. ಆಗ ಅವರು ಬ್ರಹ್ಮದೇವನ ಬಳಿಗೆ ಬಂದು ಅರುಣದಾನವನ ತಪೋಜ್ವಾಲೆಯು ದೇವಲೋಕವನ್ನು ದಹಿಸಲಾರಂಭಿಸಿದ ಸಂಗತಿಯನ್ನು ತಿಳಿಸಿದರು. ಬ್ರಹ್ಮದೇವನು ಗಾಯತ್ರೀ ದೇವಿಯೊಡನೆ ಹಂಸಾರೂಢನಾಗಿ ಅರುಣದಾನವನ ಸಮ್ಮುಖದಲ್ಲಿ ಆಗಮಿಸಿದನು. ಅರುಣದಾನವನ ದೇಹವು ಒಣಗಿ ಹೋಗಿದ್ದರೂ ಅಗ್ನಿಶಿಖೆಯಿಂದ ತೇಜಃಪುಂಜನಾಗಿದ್ದನು. ಅವನನ್ನು ಕಂಡು ಬ್ರಹ್ಮದೇವನು, ವತ್ಸ, ನಾನು ನಿನ್ನ ತಪಸ್ಸಿಗೆ ಮೆಚ್ಚಿರುವೆನು, ನಿನ್ನ ಅಭೀಷ್ಟೆಯನ್ನು ತಿಳಿಸು, ನಿನಗೆ ವರಗಳನ್ನು ಕೊಡಲು ಸಿದ್ಧನಾಗಿ ಬಂದಿರುವೆನು ಎಂದು ಹೇಳಿದನು. ಬ್ರಹ್ಮದೇವನ ಅಮೃತವಾಣಿಯನ್ನು ಕೇಳಿ ಅರುಣದಾನವನು ತುಂಬ ಸಂತುಷ್ಟನಾದನು. ಅರುಣನ ಕಣ್ದೆರೆದು ಬ್ರಹ್ಮದೇವನನ್ನು ಕಣ್ತುಂಬ ನೋಡಿದನು. ಭಗವತಿ ಗಾಯತ್ರೀ ದೇವಿಯೊಡನೆ ಹಂಸವಾಹನನಾಗಿ ಬಂದು ಸಮ್ಮುಖದಲ್ಲಿ ವಿರಾಜಮಾನನಾಗಿದ್ದ ಬ್ರಹ್ಮದೇವನನ್ನು ನೋಡಿ ಎದ್ದು ನಿಂತು ವಂದನೆಗಳನ್ನು ಅರ್ಪಿಸಿದನು. ತರುವಾಯ ಅವನು, ಪ್ರಭೋ, ನಿನ್ನ ದರ್ಶನದಿಂದ ಸಂತೋಷವಾಯಿತು. ನೀನು ದಯಾಮಯನಾಗಿ ನನಗೆ ವರಗಳನ್ನು ಕೇಳಿಕೊಳ್ಳಲು ತಿಳಿಸಿರುವೆ. ನಾನು ಸಂಗ್ರಾಮದಲ್ಲಿ ಮರಣ ಹೊಂದಬಾರದು, ಯಾವ ಸ್ತ್ರೀಯಿಂದಲೂ ಯಾವ ಪುರುಷನಿಂದಲೂ ಮೃತನಾಗಬಾರದು, ಯಾವ ಶಸ್ತ್ರಾಸ್ತ್ರಗಳಿಂದಲೂ ನನಗೆ ಮರಣ ಒದಗಬಾರದು, ಎರಡು ಕಾಲುಗಳು ಇಲ್ಲವೇ ನಾಲ್ಕು ಕಾಲುಗಳ ಯಾವ ಪ್ರಾಣಿಯಿಂದಲೂ ನಾನು ಸಾಯಬಾರದು, ದೇವತೆಗಳ ಮೇಲೆ ದಾಳಿ ಮಾಡಿ ವಿಜಯ ಸಂಪಾದನೆ ಮಾಡುವಂತೆ ನನಗೆ ವಿಪುಲ ಶಕ್ತಿಯನ್ನು ನೀನು ದಯಪಾಲಿಸಬೇಕು ಎಂದು ಬೇಡಿದನು. ಅರುಣದಾನವನು ಹೀಗೆ ವರಗಳನ್ನು ಕೇಳಿದ ಕೂಡಲೇ ಬ್ರಹ್ಮದೇವನ ತಥಾಸ್ತು ಎಂದು ಹೇಳಿ ಹಂಸವಾಹನನಾಗಿ ಗಾಯತ್ರಿ ದೇವಿಯೊಂದಿಗೆ ಸತ್ಯಲೋಕಕ್ಕೆ ತೆರಳಿದನು. ಅರುಣದಾನವನು ಪಾತಾಳದಿಂದ ಬಲಶಾಲಿಗಳಾದ ದೈತ್ಯರನ್ನು ಕರೆಯಿಸಿಕೊಂಡು ಸ್ವರ್ಗದ ಮೇಲೆ ದಾಳಿ ಮಾಡಲು ಸಿದ್ಧನಾದನು. ಮೊದಲು ಅವನು ಅಮರಾವತಿಗೆ ದೂತನನ್ನು ಕಳುಹಿಸಿದನು. ಶರಣಾಗತನಾಗಬೇಕು, ಇಲ್ಲವೇ ಸಂಗ್ರಾಮಕ್ಕೆ ಅಣಿಯಾಗಬೇಕು ಎಂದು ದೇವೇಂದ್ರನಿಗೆ ಸಂದೇಶ ಕಳಿಸಿದನು. ಇಂದ್ರನು ಆತಂಕಗೊಂಡನು. ಅರುಣನು ಇಂದ್ರನ ಉತ್ತರಕ್ಕಾಗಿ ಪ್ರತೀಕ್ಷೆ ಮಾಡದೆ ಸ್ವರ್ಗದ ಮೇಲೆ ದಾಳಿ ಮಾಡಿದನು. ಘನಘೋರ ಸಂಗ್ರಾಮದಲ್ಲಿ ಇಂದ್ರನೂ ದೇವತೆಗಳೂ ಪರಾಜಯ ಹೊಂದಿ ಮನಬಂದತ್ತ ಪಲಾಯನ ಮಾಡಿದರು. ಅರುಣನು ಸ್ವರ್ಗ ಸಿಂಹಾಸನದ ಆಧಿಪತ್ಯವನ್ನು ವಹಿಸಿಕೊಂಡನು.
ದೇವತೆಗಳು ತಮ್ಮ ತಮ್ಮ ಸ್ಥಾನಗಳಿಂದ ಚ್ಯುತರಾದರು. ದೇವತೆಗಳೆಲ್ಲ ದೇವೇಂದ್ರನನ್ನು ಮುಂದೆ ಮಾಡಿಕೊಂಡು ಭಗವಾನ್ ಶಂಕರನ ಬಳಿಗೆ ಹೋಗಿ ತಮಗೊದಗಿದ ವಿಪತ್ತನ್ನು ಹೇಳಿಕೊಂಡರು. ಬ್ರಹ್ಮದೇವನು ಅರುಣದಾನವನಿಗೆ ಕೊಟ್ಟ ವರಗಳು ಭಯಂಕರವಾಗಿವೆ. ಸಂಗ್ರಾಮದಲ್ಲಿ ಅವನಿಗೆ ಮರಣ ಒದಗುವಂತಿಲ್ಲ. ಶಸ್ತ್ರಾಸ್ತ್ರಗಳಿಂದಲೂ ಸ್ತ್ರೀ ಪುರುಷರಿಂದಲೂ ದ್ವಿಪಾದ ಚತುಷ್ಪಾದ ಪ್ರಾಣಿಗಳಿಂದಲೂ ಅವನಿಗೆ ಮೃತ್ಯು ಒದಗಲಾರದು. ಇಂತಹ ಕಠಿಣ ಪರಿಸ್ಥಿತಿಯಲ್ಲಿ ನೀವು ದೇವಿ ಭುವನೇಶ್ವರಿಯನ್ನು ಆರಾಧಿಸಬೇಕು ಎಂದು ಅವನು ದೇವತೆಗಳಿಗೆ ಸಲಹೆ ಮಾಡಿದನು. ಅಷ್ಟರಲ್ಲಿ ದೇವತೆಗಳೇ, ನೀವು ಭಗವಾನ್ ಮೃತ್ಯುಂಜಯನ ಸಲಹೆಯಂತೆ ಭಗವತಿ ಭುವನೇಶ್ವರಿಯ ಉಪಾಸನೆ ಮಾಡಿರಿ. ದಾನವರಾಜ ಅರುಣನು ಗಾಯತ್ರಿ ದೇವಿಯ ಜಪದಿಂದ ಪ್ರತ್ಯೇಕಿಸಲ್ಪಟ್ಟರೆ ಅವನಿಗೆ ಮರಣವು ಸಂಭವಿಸಬಹುದು. ಈ ಕಾರ್ಯವು ಭುವನೇಶ್ವರಿಯಿಂದಲೇ ಸಾಧ್ಯವಾಗುವುದು ಎಂದು ಆಕಾಶವಾಣಿಯಾಯಿತು. ಆಕಾಶವಾಣಿಯನ್ನು ಕೇಳಿ ದೇವತೆಗಳು ಸಂಭ್ರಮಗೊಂಡರು. ತರುವಾಯ ಅವರು ಮಹಾದೇವನ ಸಲಹೆಯಂತೆ ಆಚಾರ್ಯ ಬೃಹಸ್ಪತಿಯ ಬಳಿಗೆ ಹೋಗಿ ಎಲ್ಲ ಸಂಗತಿಯನ್ನು ನಿವೇದಿಸಿದರು. ನಂತರ ದೇವೇಂದ್ರನು, ಗುರುವೇ, ನೀನು ಅರುಣದಾನವನ ಬಳಿಗೆ ಹೋಗಿ ಅವನು ಗಾಯತ್ರಿ ಮಂತ್ರದಿಂದ ನಿವೃತ್ತನಾಗುವಂತೆ ಪ್ರಯತ್ನಿಸಬೇಕು. ನಾವೆಲ್ಲರೂ ಭಗವತಿ ಭುವನೇಶ್ವರಿಯ ಉಪಾಸನೆಯನ್ನು ಪ್ರಾರಂಭಿಸುವೆವು ಎಂದನು. ದೇವಗುರು ಬೃಹಸ್ಪತಿಗೆ ದೇವೇಂದ್ರನು ಹೀಗೆ ಹೇಳಿದ ಕೂಡಲೇ ಅವನು ಅರುಣದಾನವನ ಕಡೆಗೆ ಹೊರಟನು. ದೇವತೆಗಳೆಲ್ಲರೂ ಭುವನೇಶ್ವರಿಯ ಉಪಾಸನೆಗೆ ತೊಡಗಿದರು. ದೇವಿಯ ಮಾಯಾ ಬೀಜ ಮಂತ್ರ ಜಪವನ್ನು ಎಲ್ಲ ದೇವತೆಗಳು ಪ್ರಾರಂಭಿಸಿದರು. ಬೃಹಸ್ಪತಿಯು ಅರುಣದಾನವನ ಬಳಿಗೆ ಬಂದನು. ಅವನನ್ನು ನೋಡಿ ಅರುಣನು ವಿಸ್ಮಯದಿಂದ, ಮುನಿವರ, ನೀನು ಯಾರು? ನೀನು ದೇವಗುರು ಬೃಹಸ್ಪತಿಯಂತೆ ಕಾಣುವೆ. ಅದು ನಿಜವಾದರೆ ಇಲ್ಲಿ ನೀನು ಬಂದಿರುವುದರಿಂದ ಏನು ಪ್ರಯೋಜನ ಇದೆ? ನಾನು ನಿನ್ನ ಪಕ್ಷದವನೇ ಅಲ್ಲ, ನೀನು ನನ್ನ ಶತ್ರುವಾಗಿರುವೆ ಎಂದನು. ಅರುಣನ ಮಾತು ಕೇಳಿ ಬೃಹಸ್ಪತಿಯು, ದಾನವೇಂದ್ರ, ನಾನು ನಿನಗೆ ಶತ್ರು ಹೇಗೆ? ನೀನು ನಿರಂತರವಾಗಿ ಗಾಯತ್ರಿ ಮಂತ್ರದ ಪುರಶ್ಚರಣ ಮಾಡುತ್ತಿರುವೆಯಲ್ಲ. ದೇವತೆಗಳಾದ ನಾವು ಅದೇ ದೇವಿಯ ನಾಮಜಪದಲ್ಲಿ ಮಗ್ನರಾಗಿರುತ್ತೇವೆ. ನಾವು ದಾನವರಾದ ನೀವು ಒಬ್ಬಳೇ ದೇವಿಯ ಉಪಾಸಕರಾಗಿದ್ದೇವಲ್ಲ. ನೀನು ಗಾಯತ್ರಿ ಜಪದಿಂದ ಅಮೋಘವಾದ ಬಲವನ್ನು ಹೊಂದಿರುವೆ. ಮಹರ್ಷಿಯಾದ ನಾನು ಯಾವಾಗಲೂ ಆ ದೇವಿಯ ಮಂತ್ರದ ಪುರಶ್ಚರಣ ಮಾಡುತ್ತಿರುವೆನು. ಅಂದ ಬಳಿಕ ನಾನು ನೀನು ಮಿತ್ರರಾಗುವಲ್ಲದೆ ಶತ್ರುಗಳು ಹೇಗಾದೆವು ಎಂದು ಕೇಳಿದನು. ಬೃಹಸ್ಪತಿ ಹೀಗೆ ಹೇಳಿದ ಕೂಡಲೇ ಅರುಣದಾನವನು ಅಭಿಮಾನಕ್ಕೆ ಕಟ್ಟುಬಿದ್ದನು. ದೇವಿಯ ಮಾಯೆಯು ಅವನನ್ನು ಆವರಿಸಿತು. ಕೂಡಲೇ ಅವನು ಅಹಂಕಾರದಿಂದ, ದೇವಗುರೋ, ನೀನು ದೇವತೆಗಳು ಗಾಯತ್ರಿ ಮಂತ್ರದ ಅನುಷ್ಠಾನದಲ್ಲಿ ತೊಡಗುತ್ತಿದ್ದರೆ ಅದನ್ನು ನಾನು ಇದೇ ಕ್ಷಣದಿಂದ ತೊರೆದು ಬಿಡುವೆನು. ದಾನವರು ದೇವತೆಗಳು ಎಂದಿನಿಂದಲೂ ವೈರಿಗಳಾಗಿಯೇ ಇರುವುದರಿಂದ ಆ ಪರಂಪರೆಯನ್ನು ನಾನು ಬಿಡುವುದಿಲ್ಲ.
ನಾವು ನೀವು ಎಂದಿಗೂ ಶತ್ರುಗಳೇ ಎಂದನು. ಅರುಣದಾನವನು ಹೀಗೆ ನುಡಿದ ಕೂಡಲೇ ಅವನ ಮುಖವು ಕಳಾಹೀನವಾಯಿತು. ತೇಜ ಒಡಗಿದ ಅವನ ಮುಖವನ್ನು ಕಂಡು ದೇವಗುರುವಿಗೆ ಸಂತೋಷವಾಯಿತು. ಕೂಡಲೇ ಅವನು ದೇವತೆಗಳ ಬಳಿಗೆ ಬಂದು ಎಲ್ಲ ಸಂಗತಿಯನ್ನು ಹೇಳಿದನು. ಎಲ್ಲ ದೇವತೆಗಳು ಈ ಸಂಗತಿಯನ್ನು ಕೇಳಿ ಸಂಭ್ರಮಗೊಂಡರು. ಬಳಿಕ ದೇವಿ ಭುವನೇಶ್ವರಿಯ ಯಜ್ಞವನ್ನು ವಿಜೃಂಭಣೆಯಿಂದ ನೆರವೇರಿಸಿದರು. ಎಲ್ಲ ದೇವತೆಗಳು ಗಾಯತ್ರಿ ಮಂತ್ರದ ಪುರಶ್ಚರಣೆ ಮಾಡತೊಡಗಿದರು. ಕೆಲವು ಕಾಲ ಗತಿಸಿದ ಬಳಿಕ ಭಗವತಿ ಜಗದಂಬೆಯು ಪ್ರಕಟಳಾಗಿ ದೇವತೆಗಳಿಗೆ ದರ್ಶನವಿತ್ತಳು. ಕೋಟಿ ಸೂರ್ಯ ಪ್ರಭೆಯಿಂದ ಬೆಳಗುವ ದೇವಿಯನ್ನು ನೋಡಿ ದೇವತೆಗಳೆಲ್ಲರೂ ಸಂಭ್ರಮಗೊಂಡರು. ದೇವಿಯು ತನ್ನ ಮುಷ್ಟಿಯಲ್ಲಿ ಭ್ರಮರಗಳನ್ನು ಮಾತ್ರ ಧರಿಸಿದ್ದಳು. ಅವಳ ಕೈಯಲ್ಲಿ ಯಾವ ಆಯುಧಗಳೂ ಇದ್ದಿಲ್ಲ. ಅವಳ ಸುತ್ತಲೂ ಅನೇಕ ಭ್ರಮರಗಳು ಝೇಂಕಾರ ಮಾಡತೊಡಗಿದ್ದವು. ದೇವಿಯು ಸಾಲಂಕೃತಳಾಗಿದ್ದಳು. ಸರ್ವಾತ್ಮಿಕ, ಸರ್ವಮಯಿ, ಸರ್ವಮಂಗಲ ಸ್ವರೂಪಿಣಿ, ಸರ್ವಜ್ಞ, ಸರ್ವಜನನಿ, ಸರ್ವ ಸರ್ವೇಶ್ವರಿ, ಶಿವ ಮೊದಲಾದ ಅಭಿಮಾನವುಳ್ಳ ದೇವಿಯ ದರ್ಶನ ಹೊಂದಿ ದೇವತೆಗಳು ಧನ್ಯರಾದರು. ಎಲ್ಲರೂ ದೇವಿ ಭ್ರಮರಾಂಬೆಯನ್ನು ಸ್ತುತಿಸತೊಡಗಿದರು. ದೇವತೆಗಳು ಒಕ್ಕೊರಲಿನಿಂದ ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಕಾರಣಳಾದ ಭಗವತಿ ಮಹಾವಿದ್ಯೆಯೇ ನಿನಗೆ ಅನಂತ ವಂದನೆಗಳು. ಜಗತ್ತನ್ನು ಧಾರಣ ಮಾಡಿದ ಮಹಾದೇವಿಯೇ ನಿನಗೆ ಅನೇಕ ಪ್ರಣಾಮಗಳು. ವ್ಯಾಕೃತ ರೂಪ ಕೂಟಸ್ವರೂಪಗಳಿಂದ ಶೋಭಿಸುತ್ತಿರುವ ಭಗವತಿಯೇ ನಿನಗೆ ನಮೋ ನಮಃ. ಭಗವತಿ ದುರ್ಗೆಯೇ ನಿನಗೆ ಸಾಷ್ಟಾಂಗ ವಂದನೆಗಳು. ಮಾತಾ ಕಾಲಿಕೆ, ನೀಲ ಸರಸ್ವತಿ, ಉಗ್ರತಾರೆ, ತ್ರಿಪುರ ಸುಂದರಿ, ಕಮಲಾನನೆ, ವಿಶ್ವಮಾತೆ ನಿನಗೆ ಅನಂತ ನಮನಗಳು. ಮಾತೆ ಸಾವಿತ್ರಿ, ಗಾಯತ್ರಿ, ಸರಸ್ವತಿ, ಸ್ವಾಹ, ಸ್ವಧಾ, ದಕ್ಷಿಣ ಮೊದಲಾದ ನಾಮಗಳಿಂದ ಕೂಡಿದ ಶ್ರೀ ಮಹಾದೇವಿಯೇ, ನಾವೆಲ್ಲರೂ ನಿನ್ನನ್ನು ಮೊರೆ ಹೊಕ್ಕಿರುವೆವು. ಕೃಪಾಸಾಗರಳಾದ ನೀನು ನಮ್ಮನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿದರು. ದೇವತೆಗಳು ಭ್ರಮರಾಂಬೆಗೆ ತಮ್ಮ ಮೇಲೆ ಬಂದಿರುವ ಗಂಡಾಂತರವನ್ನು ತಿಳಿಸಿದರು. ದುಶ್ಚರಿತ ದೈತ್ಯನಾದ ಅರುಣನನ್ನು ಸಂಹರಿಸಿ ತಮಗೆ ತಮ್ಮ ಸ್ವರ್ಗಲೋಕವನ್ನು ದಯಪಾಲಿಸಬೇಕೆಂದು ಬೇಡಿಕೊಂಡರು. ದೇವತೆಗಳು ಹೀಗೆ ಪ್ರಾರ್ಥಿಸಿದ ಕೂಡಲೇ ಭ್ರಾಮರಿ ದೇವಿಯು ತನ್ನ ಹಸ್ತದಲ್ಲಿದ್ದ ಭ್ರಮರಗಳನ್ನು ಬಿಡುಗಡೆ ಮಾಡಿದಳು. ಪಾರ್ಶ್ವ ಪ್ರಾಂತದಲ್ಲಿಯೂ ಅಗ್ರಭಾಗದಲ್ಲಿಯೂ ಇರುವ ಎಲ್ಲ ಭ್ರಮರಗಳನ್ನು ಆಹ್ವಾನಿಸಿದಳು. ಭ್ರಮರಗಳು ಆಕಾಶ ತುಂಬ ವ್ಯಾಪಿಸಿದವು. ಭೂತಳದಲ್ಲಿ ಕತ್ತಲೆಯು ಮುಸುಕಿತು. ದೇವಿಯ ಆಜ್ಞೆಯಂತೆ ಕೋಟಿ ಕೋಟಿ ಭ್ರಮರಗಳು ಅರುಣದಾನವನನ್ನು ಮುತ್ತಿದವು. ಅವು ಆ ದೈತ್ಯನನ್ನು ಕಚ್ಚತೊಡಗಿದವು. ಸಂಗ್ರಾಮವಿಲ್ಲ, ಶಸ್ತ್ರಾಸ್ತ್ರಗಳಿಲ್ಲ, ಸೈನ್ಯವಿಲ್ಲ, ಯೋಧರಿಲ್ಲ, ಕೇವಲ ಭ್ರಮರಗಳೇ ಭ್ರಮರಗಳು ಆ ದೈತ್ಯನನ್ನು ಛಿನ್ನ ವಿಚ್ಛಿನ್ನಗೊಳಿಸಿದವು. ಇವು ದ್ವಿಪಾದಿಗಳಲ್ಲ, ಚತುಷ್ಪಾದಿಗಳೂ ಅಲ್ಲ, ಷಡ್ಪಾದಿಗಳು. ಅದ್ಭುತ ಶಕ್ತಿಶಾಲಿಯಾದ ಆ ದಾನವನು ಭ್ರಮರಗಳಿಂದ ಹತನಾದನು. ದೈತ್ಯನು ಗತಾಸುವಾದ ಕೂಡಲೇ ಎಲ್ಲ ಭ್ರಮರಗಳು ಭ್ರಮರಾಂಬೆಯ ಬಳಿಗೆ ಬಂದವು. ಭಗವತಿಯ ಈ ಮಾಯೆಯನ್ನು ಕಂಡು ಜಗತ್ತು ಆಶ್ಚರ್ಯಭರಿತವಾಯಿತು. ದೇವತೆಗಳು ಜಯ ಜಯಕಾರ ಮಾಡಿದರು. ದೇವದುಂದುಭಿಗಳು ಮೊಳಗಿದವು. ಸುರಗಣಾದಿಗಳು ಭಗವತಿ ಭ್ರಮರಾಂಬೆಯ ಮೇಲೆ ವಿಮಾನಗಳಿಂದ ಪುಷ್ಪವೃಷ್ಟಿಗೈದರು. ದೇವಗಣಗಳು ಭಕ್ತಿಭಾವದಿಂದ ಭ್ರಮರಾಂಬೆಯನ್ನ ಪೂಜಿಸಿದರು. ತರುವಾಯ ದೇವಿಯು ಅಂತರ್ಧಾನಳಾದಳು.
ದೇವತೆಗಳು ತಮ್ಮ ಸ್ವಸ್ಥಾನ ಕೈದಿದರು. ದೇವೇಂದ್ರನು ಅಮರಾವತಿ ರಾಜಧಾನಿಯನ್ನು ಪ್ರವೇಶಿಸಿ ಸಿಂಹಾಸನಾರೂಢನಾದನು. ಇತ್ತ ದೇವಿ ಭ್ರಮರಾಂಬೆಯು ಈ ಭುವಿಯ ಭಾಗ್ಯವೆಂಬಂತೆ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ನಂದಿನಿ ನದಿಯ ಕಟಿಪ್ರದೇಶದಲ್ಲಿ ತನ್ನ ಭಕ್ತಾದಿಗಳ ಸಕಲ ದುರಿತಗಳನ್ನು ನಿವಾರಿಸಿ ಅವರಿಗೆ ಸಿದ್ಧಿ, ಬುದ್ಧಿ, ಭುಕ್ತಿ, ಮುಕ್ತಿಗಳನ್ನು ಕರುಣಿಸಿ ರಕ್ಷಿಸುವ ಸಲುವಾಗಿ ಲಿಂಗ ರೂಪದಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ಎಂಬ ಹೆಸರಿನಿಂದ ಕಟೀಲು ಕ್ಷೇತ್ರವೆಂಬ ಸ್ಥಳದಲ್ಲಿ ನೆಲೆ ನಿಂತಳು. ಇದು ನಂದಿನಿ ನದಿಯ ಕಟಿಪ್ರದೇಶವಾದ್ದರಿಂದ ಈ ಪ್ರದೇಶಕ್ಕೆ ಕಟೀಲೆಂಬ ಹೆಸರು ಪ್ರಖ್ಯಾತವಾಯಿತು. ಈ ಕ್ಷೇತ್ರದಲ್ಲಿ ವಿದ್ಯಾದಾನ, ಅನ್ನದಾನಾದಿಗಳು ನಿರಂತರ ನಡೆಯುತ್ತಿದ್ದು ಸಮಾಜೋನ್ನತಿಗೆ ತನ್ನ ವಿಶಿಷ್ಟ ಕಾಣಿಕೆ ಸಲ್ಲಿಸುತ್ತಾ ಬರುತ್ತಿದೆ. ಪ್ರತಿ ವರ್ಷವೂ ಲಕ್ಷಾಂತರ ಭಕ್ತರು ತಾಯಿಯ ದರ್ಶನಕ್ಕಾಗಿ ಇಲ್ಲಿಗೆ ಭೇಟಿ ನೀಡಿ ಕೃತಾರ್ಥರಾಗುತ್ತಾರೆ. ಶರನ್ನವರಾತ್ರಿಯ ಕಾಲದಲ್ಲಂತೂ ಇಲ್ಲಿ ವಿಶೇಷ.